ನೀವು ಏನ್
ಹೇಳಕ್ಕೆ ಆಗ್ಬೇಕಾಗಿದೆ.
ಜಮೀರ್ ಅಹಮದ್ ಸಿದ್ದರಾಮಯ್ಯ
ಹೇಳಿದ್ರಿ?
ಅದಕ್ಕೆ ಯಾತಕ್ಕೆ ಜಗಳ
ಕರ್ನಾಟಕ ರಾಜ್ಯ
ಅಲ್ಲ
ಮಾಡ್ತೀರಿ?
ನಂಬರ್ ಒನ್ ಭ್ರಷ್ಟಾಚಾರ
ಸಿದ್ದರಾಮಯ್ಯ ಈ
ಇದು ಈ ಕಡೆ ಆ ಕಡೆ
ಸರ್ಕಾರ.
ಬಾತ್ಗೆ ಸಿದ್ದರಾಮಯ್ಯ ಒದ್ದಿದ್ದು ನೋಡಿಲ್ಲ, ಒದ್ದಿದ್ದಾರಲ್ಲ ಅದನ್ನು ನೋಡಿಲ್ಲ.
ಏ ನೀವ್ ಹೇಳಿರೋದು ನಾನಲ್ಲ, ನೀವು ಶಿಸ್ತಲ್ಲಿ ನೀವು ಬೇರೆಯವ್ರಿಗೆ ಹೇಳ್ಬೇಕಾದ್ರೆ
ಅವಾಗ್ಲೂ ಮಕ್ಕಳು ನೋಡ್ತಾ ಇರ್ಲಿಲ್ವಾ?
ಆವತ್ತು
ನಮ್ಗೆ
Suresh Gowda,
ಕಮಿಷನರ್ನ ಕರ್ಕೊಂಡ್ಬಂದು
ನೀವು ಶಿಸ್ತಾಗಿದ್ದೀರಾ, ನಿಮ್ಮನ್ನ ಪಾರ್ಟಿಯಿಂದ ಉಚ್ಚಾಟನೆ
ಏ ಶಿಸ್ತಿನಿಂದ ಅವ್ರು
Suresh ಗೌಡ್ರ,
ಮಾಡ್ತಾ ಅಷ್ಟೇ.
ಹೇಳಿದ್ರಲ್ಲಿ ಏನ್ ತಪ್ಪಿದೆ
ಅಸೆಂಬ್ಲಿ ಒಳಗ್ ಬಂದಿದ್ದಾಗ ನಿಮ್
ಅಲ್ಲ ನೀವೆಲ್ಲ
ನೋಡಿ. ನಾನು ಒಂದ್ ನಿಮಿಷ
ಕಮಿಷನರು
ಸೀನಿಯರ್ ಅಪ್ಪ,
ಈ ಕಡೆ ಆ ಕಡೆ ನಾನು ನಾನು
ನಾಚಿಕೆಟ್ಟ ಸರ್ಕಾರ ಅವತ್ತು.
ಅಲ್ಲ
ಅಧ್ಯಕ್ಷರೇ, ನಾನು ಈ ಕಡೆ ಆ ಕಡೆ ಅಂತ ಮಾತಾಡ್ತಾ ಇಲ್ಲ.
ನಾನಿದ್ದೆ ಅದಕ್ಕೆ. ನನ್ನನ್ನ ನಮ್ಮನ್ನ
ಮಂತ್ರಿ ಆಗಿದ್ರಲ್ಲ.
ನಾವು
ಅಲ್ಲ,
ಉಚ್ಚಾಟನೆ ಮಾಡಿದವ್ರು ನೀವು,
ಸರಿಯಾಗಿ ಮಾತಾಡದೆ
ಇನ್ನು ಮುಂದೆ ರಾಜ್ಯ ಮತ್ತು
ನಿಮ್ ಸರ್ಕಾರ
ಸರಿಯಾಗಿ
ಕೇಂದ್ರದ ವ್ಯವಸ್ಥೆನ ಬದಲಾವಣೆ ಮಾಡಬೇಡ, ನೀವು ಅಲ್ಲಿ ಮಾತಾಡಲೇಬೇಡ್ರಿ ಅದ್ರ ಬಗ್ಗೆ.
ತಂದವ್ರಿಗೆ ಶಿಕ್ಷೆ ಕೊಟ್ಟವ್ರು ನೀವು, ಮಾನಿಗೆಟ್ ಸರ್ಕಾರ ಮಾಡಿದವ್ರು ನೀವು. ನೀವು ಅವತ್ತು
ಸರಿಯಾಗಿ ಸರಿಯಾಗಿ
ಏನಾದ್ರು ಕೇಳಿ
ಕಮಿಷನರ್ಗೆ
ಮಾತಾಡಬೇಕು.
ಕುಂದಿರ್ಬೇಕು, ಮಾಡಬೇಕು, ಅಲ್ಲಿ ಸಮಸ್ಯೆಗಳನ್ನು ಬಗೆಹರಿಸಬೇಕು.
ಇವ್ರಿಗೆ ಸಾವರ್ಕರ್ ತಾಕತ್ ತಾಕತ್ತಿದು ಆ ಕೇಸ್ ಗೆದ್ಕೊಂಡ್ ಬಂದವ್ರು ನಾವು.
ಯಾಕೆ ಟೈಮ್ ಹಾಳು ಮಾಡ್ತೀರಿ?
ಸರ್
ದಯಮಾಡಿ ದಯಮಾಡಿ ಈ ಕಡೆಯವರು ಇರ್ಬೋದು, ಆ
ರಾಯರೆಡ್ಡಿ ಅವ್ರೆ, ರಾಯರೆಡ್ಡಿ ಅವ್ರೆ,
ರಾಯರೆಡ್ಡಿ ಅವರು ತಾವು
ಕಡೆಯವರು ಇರ್ಬೋದು, ಅಧ್ಯಕ್ಷರೇ ಸರಿಯಾಗಿ ಮಾತಾಡಿ ಅಂತ
ರಾಯರೆಡ್ಡಿ ಅವ್ರೆ,
ಕೂತ್ಕೊಳ್ರಿ, ಅವ್ರು ಅವ್ರು
ಹೇಳಿ.
ಒಂದ್ ನಿಮಿಷ ರಾಯರೆಡ್ಡಿ ಅವ್ರೆ,
ಮಾತಾಡ್ಲಿ,
ಅದೇ ಸರಿಯಾಗಿ ಮಾತಾಡಿ ಅಂತ ಹೇಳಿ.
ಹೇಳ್ರಿ ಹೇಳ್ರಿ.
ಏನೇ ಮಗ
ಸಾಲಿ ನೀವೇನ್ ಹೇಳ್ರಿ, ಸಾಲಿ ಹುಡ್ರ ಸಾಲಿ ಹುಡುಗ್ರಂಗ ಅಂತ ಹೇಳ್ಬಾಡ್ರಿ.
ಏ ರಾಯರೆಡ್ಡಿ ಅವ್ರೆ, ಒಂದ್ ನಿಮಿಷ ಸರ್.
ಸಾಲಿ ಹುಡ್ರಕ್ಕಿಂತ ಕೊನೆದಾಗಿ ಮಾತಾಡ್ತಿರಲ್ಲ ಅಂತ ಹೇಳಿ.
ನರೇಂದ್ರ ಸ್ವಾಮಿ ಅವರೇ,
ಸಾಲಿ ಹುಡ್ರಕ್ಕಿಂತ ಕೊನೆದಾಗಿ ಮಾತಾಡ್ತಿರಲ್ಲ ಅಂತ ಹೇಳಿ.
ನರೇಂದ್ರ ಸ್ವಾಮಿ ಅವರೇ,
ಸಾಲಿ ಹುಡ್ರಕ್ಕಿಂತ ಕೊನೆಯದಾಗಿದ್ದೀರಿ ಅಂತ ಹೇಳಿ ಅದನ್ನ ಅಮೆಂಡ್ಮೆಂಟ್ ಮಾಡಿ ತಮ್ಮ ಮಾತನ್ನ.
ರಾಯರೆಡ್ಡಿ ಅವರೇ, ಒಂದ್ ನಿಮಿಷ. ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡಿದಂತ ದಿನ ಎರಡ್ ಸಾವಿರದ ಹತ್ತರ ಸೆಪ್ಟೆಂಬರ್ ನಡೆದಂತ ಗಲಾಟೆನ ನೀವು ಮಾತಾಡ್ತಿದ್ಯಾ?
ನರೇಂದ್ರ ಸ್ವಾಮಿ ಅವರೇ, ಈಗ ತಾ ನೀವು ಕೂತ್ಕೊಳ್ರಿ. ಈಗ ಶಿವಲಿಂಗೌಡ್ರ, ಅಲ್ಲ ನೀವು ಕೂತ್ಕೊಳ್ರಿ
ಆ ವಿರುದ್ಧವಾಗಿ ಕೇಸ್ ಗೆದ್ಕೊಂಡ್ ಬಂದಂತವ್ರು ನಾವು. ಡಿಸ್ಕ್ವಾಲಿಫಿಕೇಶನ್ ಗೆದ್ದು ನಿಮ್ಮ ಸ್ಪೀಕರ್ಗೆ ಚೀಮಾರಿ ಹಾಕ್ಸ್ತವ್ರು ನಾವು, ನಿಮ್ಮ ಸರ್ಕಾರಕ್ಕೆ ಚೀಮಾರಿ ಹಾಕ್ತವ್ರು
ಈಗ, ಬೇಡ ಕೂತ್ಕೊಳ್ರಿ.
ರಮೇಶ್ ಕುಮಾರ್ ಅವರು ವಜಾ ಮಾಡಿದ್ದು, ರಮೇಶ್ ಕುಮಾರ್ ಅವರು ವಜಾ ಮಾಡಿದ್ದು, ರಮೇಶ್ ಕುಮಾರ್ ಅವರು ಹದಿನೆಂಟು ಜನಕ್ಕೆ ವಜಾ
ನಾವು. ನಿಮಗೆ ಯೋಗ್ಯತೆ ಇಲ್ಲ, ಪ್ರಜಾಪ್ರಭುತ್ವದ ಬಗ್ಗೆ ಗೌರವ ಇಲ್ಲ.
ನರೇಂದ್ರ ಸ್ವಾಮಿ
ನೀನು
ಮಾಡಿದ್ದು.
ಅವರ,
ಆ ಅದನ್ನ ಹೇಳಪ್ಪ, ಅದನ್ನ ಹೇಳು.
ನಿನ್ನಿಂದ ಸರ್ಕಾರ ಬರಲಿಲ್ಲ ನೋಡಿ ರಾಜು ಕಾಗೆ, ನಾನು ನಮ್ಮಿಂದ ನಿಮ್ ಸರ್ಕಾರ ಬಂದಿತ್ತು.
ಹಾ
ನಿಮ್ಗೇನಿದೆ ನಿಮ್ಮ ಈ ನಿಮ್ಮ ಅಸ್ತಿತ್ವ ಬಂದದ್ದೇ ನಮ್ಮಿಂದ.
ನರೇಂದ್ರ ಸ್ವಾಮಿ ಅವರ,
ನೀವೇನು ಮಾತಾಡಕ್ಕೆ ಯೋಗ್ಯತೆ ಇದೆ?
ನರೇಂದ್ರ ಸ್ವಾಮಿ ಅವರ, ದಯವಿಟ್ಟು ಕೂತ್ಕೊಳ್ರಿ.
ಇವತ್ತಿನ ತನಕ ಸ್ಪಷ್ಟ ಬಹುಮತದಲ್ಲಿ ನಿಮ್ಮ ಈ ಈ ರೂಪದಿಂದನೇ ಸ್ಪಷ್ಟ ಬಹುಮತ ಬರಲ್ಲ,
ಅಲ್ಲ ಸ ಕೂತ್ಕೊಳ್ರಿ,
ಆಯ್ತು, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಬರ್ತೀವಿ
ಇನ್ನು ಮುಂದೆನೂ ಬರಲ್ಲ,
ಎಲ್ಲರೂ ಸಮಾಧಾನ ಆಗಿದ್ದಾರೆ, ತಾವು ಕೂತ್ಕೊಳ್ರಿ.
ಬಿಡಿ.
ನಿಮ್ಮ ಅಪ್ರಾಣೆ ಬರಲ್ಲ.
ಗೌಡ್ರು ನೀವು ಕುಂದ್ರಿ.
ಅವ್ರಿಗೆ
ಅವ್ರು ಅಲ್ಲ, ಶಿವಲಿಂಗ ಗೌಡ್ರು ಎದ್ದು ನಿಂತಿದ್ದಾರೆ, ಮಾತಾಡ್ಲಿ ಅವರು.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ಈಗ ಒಪ್ಕೊಂಡಿದೀವಿ ನಾವೆಲ್ಲ, ಸಮಾಧಾನವಾಗಿ ನಾವು ಇರ್ತೇವೆ, ನಾವು ಸಮಾಧಾನವಾಗಿ ಇರ್ತೇವೆ.
ಗೌಡ್ರು ಕೂತ್ಕೊಳ್ರಿ.
ಈಗ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ, ವಿರೋಧ ಪಕ್ಷದ ನಾಯಕರು ಹೇಳಿದ್ದಾರೆ. ಆದರೆ ಇವರು ಕೊನೆಯದಾಗಿ ಕಂಟ್ರೋಲ್, ನಾನು ಒಂದೇ ಸೆಕೆಂಡ್ ಇಲ್ಲ, ಒಂದೇ ಸೆಕೆಂಡ್ ಮುಗಿಸ್ಬಿಡ್ತೇನೆ.
ಅಲ್ಲಲ್ಲ, ಅವ್ರು ಏನು ಹೇಳಿದ್ರು ನಿಮಗೆ ಹೇಳ? ಅಲ್ಲಲ್ಲ
ಕೊನೆಯದಾಗಿ ಇವರು ಹೇಳ್ತಾರೆ ನಲವತ್ತೈದು ಸಾವಿರ ಕೋಟಿ ಕೇಂದ್ರ ಸರ್ಕಾರ ಜಿ ಎಸ್ ಟಿ
ಸುರೇಶ್ ಗೌಡ್ರೆ, ಶಿವಲಿಂಗೇಗೌಡರಿಗೆ ಅವಕಾಶ ಸಿಕ್ಕದ್ ಮಾತಾಡ್ಲಿ.
ಕೊಂಡಡ್ಡಿ ಅವ್ರ ಕೂತ್ಕೊಳ್ರಿ.
ಕೊಟ್ಟಿಲ್ಲ, ಅದರಿಂದ ನಾವು ಹಣ ಕೊಡಕ್ಕಾಗಲ್ಲ ಅಂತಾರೆ.
ಹಂಗಲ್ಲ ಸರ್, ನಿನ್ನಿಂದ ಮಾತಾಡ್ಯಾರ ಮತ್ತೆ ಅವ್ರದೇ ಕೇಳುದ.
ಆದ್ರೆ ನಾನು ಒಂದೇ ಹೇಳ್ತೀನಿ, ಈ ಸಂದರ್ಭದಲ್ಲಿ
ಏ ಹಂಗೆ ಹೇಳಕ್ಕಲ್ಲಪ್ಪ.
ಕುಂದಿರ್ತಾರೆ, ನೀವು ಕುಂದ್ರಿ, ನೀವಿಬ್ರು
ಐವತ್ತು ಕೋಟಿ ಅನುದಾನ
ಏ
ಕುಂದ್ರಿ, ಅವ್ರು ಕುಂದ್ರಿ,
ಖಾರಿಫ್
ಬರ್ತೀನಿ
ಅವ್ರಿಗೆ ಕೊಟ್ಟದ್ದು
ಹಂಚ್ಬೇಕು, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ
ನೀವಿಬ್ರು ಕುಂದ್ರಿ. ಬಸವಣ್ಣ
ಏ ಹಂಗೆ ಹೇಳಲ್ರಿ,
ನಾವು
ಕೂತ್ಕೊಳ್ರಿ,
ಬರ್ಬೇಕು
ಸಿದ್ದರಾಮಯ್ಯ
ದಯವಿಟ್ಟು ಕೂತ್ಕೊಳ್ರಿ.
ಅಂತ ಹೇಳ್ತೀನಿ, ಡಿಮ್ಯಾಂಡ್ ಮಾಡ್ತೀನಿ.
ಕೊಡಲ್ಲ. ನಾವು ನೀವು ನೀವು ಭರವಸೆ ಕೊಡಿ ನಮ್ಗೆ.
ಅಲ್ಲ.
ಆಯ್ತು, ಈಗ ನಾನು ಹಂಗೆಲ್ಲ ಟೀಕೆ ಮಾಡಕ್ ಹೋಗಲ್ಲ.